ಭಾರತ ತಂಡಕ್ಕೆ ಆಗಮಿಸಿದ ವಿಶ್ವದ ನಂಬರ್ ಒನ್ ಬ್ಯಾಟ್ಸ್ಮನ್. ಹಾಯ್ ಗುರು, ಎಲ್ಲರಿಗೂ ನಮಸ್ಕಾರ. ನಾಳೆಯಿಂದ ಇಂಡಿಯಾ ವರ್ಸಸ್ ಬಾಂಗ್ಲಾದೇಶ್ ನಡುವಿನ ಮೂರು ಟಿ ಟ್ವೆಂಟಿ ಪಂದ್ಯಗಳು ಆರಂಭವಾಗ್ತಿದೆ. ಇದಕ್ಕೆ ಈಗಾಗಲೇ ಟೀಮ್ ಇಂಡಿಯಾದ ಸ್ಕ್ವಾಡು ಕೂಡ ಪ್ರಕಟವಾಗಿದ್ದು, ಈ ತಂಡಕ್ಕೆ ವಿಶ್ವದ ನಂಬರ್ ಒನ್ ಬ್ಯಾಟ್ಸ್ಮನ್ ಎಂಟ್ರಿ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಯಾರಪ್ಪ ವಿಶ್ವದ ನಂಬರ್ ಒನ್ ಬ್ಯಾಟ್ಸ್ಮನ್ ಅನ್ನೋ ಬಗ್ಗೆ ನೀವು ಹಲವಾರು ಜನ ಚರ್ಚೆ ಮಾಡ್ತಾ ಇರ್ಬೋದು. ಯಾರಂತ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಪಕ್ಕದಲ್ಲೇ ಕಾಣೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಯಾರಪ್ಪ ವಿಶ್ವದ ನಂಬರ್ ಒನ್ ಬ್ಯಾಟ್ಸ್ಮನ್ ಅಂತ ನೋಡಿದ್ರೆ, ನಮ್ಮ ತ್ರೀ ಸಿಕ್ಸ್ಟಿ ಡಿಗ್ರಿ, ಇಂಡಿಯಾದ ತ್ರೀ ಸಿಕ್ಸ್ಟಿ ಡಿಗ್ರಿ ಆದಂಥ ಸೂರ್ಯಕುಮಾರ್ ಯಾದವ್ ಅವರು ಮತ್ತೊಮ್ಮೆ ಟಿ ಟ್ವೆಂಟಿ ಕ್ರಿಕೆಟ್ಗೆ ವಾಪಸಾತಿ ಮಾಡಿದ್ದಾರೆ ಅಂತ ಹೇಳ್ಬೋದು. ಶ್ರೀಲಂಕಾ ಸೀರೀಸ್ ಆದಮೇಲೆ ಸ್ವಲ್ಪ ಸ್ಮಾಲ್ ಬ್ರೇಕ್ ತಗೊಂಡಿದ್ರು, ಇಂಜುರಿ ಆಗಿತ್ತು. ಅದಾದ ನಂತರ ಈಗ ಮತ್ತೆ ಶ್ರೀ ಬಾಂಗ್ಲಾದೇಶ್ ವಿರುದ್ಧ ಮತ್ತೊಮ್ಮೆ ಟಿ ಟ್ವೆಂಟಿ ಸೀರೀಸ್ಗೆ ನಾಯಕತ್ವದ ಜವಾಬ್ದಾರಿನ ವಹಿಸಿದ್ದಾರೆ. ಅದೇ ತ್ರೀ ಸಿಕ್ಸ್ಟಿ ಸಿಕ್ಸ್ಟಿ ಶಾಟ್ಸು, ಬ್ಯಾಕಲ್ಲಿ ಸಿಕ್ಕಾಪಟ್ಟೆ ಸಿಕ್ಸ್ ಹೊಡ್ನ ಹೊಡಿತಾರೆ. ತುಂಬ ಚೆನ್ನಾಗಿ ಆಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಇತ್ತೀಚಿನ ಟಿ ಟ್ವೆಂಟಿ ಫಾರ್ಮೆಟಲ್ಲಿ ಟಿ ಟ್ವೆಂಟಿ ವಿಶ್ವಕಪ್ ಗೆಲ್ಲೋಕ್ಕೂ ಕೂಡ ಇವರೇ ಮುಖ್ಯವಾದ ಕಾರಣಗಳನ್ನು ವಹಿಸಿದ್ರು ಅಂತ ಹೇಳ್ಬೋದು. ಇದ್ರ ಜೊತೆಗೆ ತುಂಬ ಜನ ಯಂಗ್ಸ್ಟರ್ಗಳು ಕೂಡ ತುಂಬಿದ್ದಾರೆ. ಹಾರ್ದಿಕ್ ಪಾಂಡ್ಯ ಕೂಡ ಇದ್ದಾರೆ. ಇದರಿಂದ ಇವರಿಗೆ ಬಲ ತುಂಬಿದೆ. ಅದರಲ್ಲೂ ನಮ್ಮ I C C T twenty ರ್ಯಾಂಕಿಂಗಲ್ಲಿ number one batsman ಆ ಸೀಟನ್ನು ಇವರೇ ತುಂಬ ಭದ್ರವಾಗಿ ಇಟ್ಕೊಂಡಿದ್ದಾರೆ ಅಂತ ಹೇಳ್ಬೋದು. ಆ ಜಾಗನ ಯಾರಿಂದನೂ ಅಲ್ಲಾಡ್ಸೋಕ್ಕೆ ಆಗ್ತಾ ಇಲ್ಲ ಅಂತ ಹೇಳ್ಬೋದು. ಸದ್ಯಕ್ಕೆ ಸೂರ್ಯಕುಮಾರ್ ಯಾದವ್ ನಂಬರ್ ಒನ್ ಕಿಂಗ್ ಟಿ ಟ್ವೆಂಟಿಯಲ್ಲಿ ಅಂತ ಹೇಳ್ಬೋದು. ಇವರೇ ವಿಶ್ವದ ನಂಬರ್ ಒನ್ ಬ್ಯಾಟ್ಸ್ಮನ್ ಅಂತಲೇ ಹೇಳ್ಬೋದು. ನಾಳೆಯ ಪಂದ್ಯಕ್ಕೆ ಇವರಿಂದ ಭರ್ಜರಿಯಾಗಿ ಸಿಕ್ಸ್ ಫೋರ್ ಸಿಕ್ಸ್ ಫೋರ್ನ ನಾವು ನೋಡೋ ಸಾಧ್ಯತೆ ಜಾಸ್ತಿ ಇದೆ. ನಿಮಗೆ ಅನಿಸುತ್ತೆ ನಮ್ಮ ಸೂರ್ಯಕುಮಾರ್ ಯಾದವ್ ಬಗ್ಗೆ? ಕಾಮೆಂಟ್ನ ಮಾಡಿ. ಇದಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ. ಬಾಯ್ ಸ್ನೇಹಿತರೆ.